ನಿನ್ನ ಪುರುಷತ್ವ ವ್ಯರ್ಥವಾಗಲಿ ಎಂದು ಅವನಿಗೆ ಶಾಪವಿತ್ತನು. ತನ್ನ ಗುಡಿಸಿಲೊಳಕ್ಕೆ ಹೋಗಿ ಗೌತಮನು ಅಹಲೈಗೂ ಶಾಪ ಕೊಡುತ್ತಾನೆ. ಇಹ ವರ್ಷ ಸಹಸ್ರಾಣಿ ಬಹೂನಿ ತ್ವಂ ನಿವತ್ಸಸಿ ವಾಯುಭಕ್ಷ, ನಿರಾಹಾರ, ತಪ್ಯಂತಿ ಭಸ್ಮ ಶಾಯಿನಿ ಅದೃಶ್ಯ ಸರ್ವಭೂತಾನಾಮಾಶ್ರಮೇಸ್ಮಿನ್ ನಿವತ್ಸಸಿ. ಸಾವಿರ ವರ್ಷಗಳ ಕಾಲ ಯಾರ ಗುರುತಿಗೂ ಸಿಕ್ಕದೆ ಯಾರಿಗೂ ಕಾಣದೆ ನೀನಿಲ್ಲಿರು. ಆಹಾರವಿಲ್ಲದೆ ಉಪವಾಸ ಪಶ್ಚಾತ್ತಾಪತಪ್ತಳಾಗಿ ಭಸ್ಮವೇ ಹಾಸಿಗೆಯಾಗಿ ಪ್ರಾಣಿಯೊಂದರ ಕಣ್ಣಿಗೂ ಬೀಳದೆ ಎಂಬುದು ಶಾಪ. ಕಲ್ಲಾಗು ಎಂದಲ್ಲ. ಶಾಪದ ಸಮಯ ದಶರಥನ ಮಗ ರಾಮನು ಇಲ್ಲಿಗೆ ಬರುವವರೆಗೂ. ಇದೆಲ್ಲ ನಿಯತಿಯಂತೆ ಇದೆ. ಯಾವ ಲೋಭಮೋಹಗಳನ್ನು ತಾಳದೆ ಆತನಿಗೆ ಆತಿಥ್ಯವನ್ನು ನೀಡಿದರೆ ನೀನು ಪುನಃ ಶುದ್ಧಳಾಗುತ್ತೀಯೆ, ಪುನಃ ನನ್ನ ಸ್ವೀಕಾರಕ್ಕೆ ಯೋಗ್ಯಳಾಗುತ್ತೀಯೆ ಎಂದವನೇ ಆಶ್ರಮವನ್ನು ಬಿಟ್ಟು ತಪಸ್ಸಿಗಾಗಿ ಹೊರಟು ಹೋದನು ಎಂದ. ಆಶ್ರಮದ ಕತೆಯನ್ನು ವಿಶ್ವಾಮಿತ್ರನು ಹೇಳಿದುದು ಹೀಗೆ. ಅವಳ ಶಾಪವಿಮೋಚನೆಯ ಕಾಲ ಈಗ ಉಂಟಾಗಿದೆ. ಆಶ್ರಮದೊಳಕ್ಕೆ ಹೋಗೋಣ. ಅಹಲೈ ಶುದ್ಧಳಾಗಿದ್ದಾಳೆ. ಬಹುಕಾಲ ತಪಸ್ಸು ಮಾಡಿ ದೇಹವನ್ನು ದಂಡಿಸಿ ತೇಜಸ್ಸನ್ನು ಪಡೆದು ಶುಚಿಯಾಗಿದ್ದಾಳೆ. ತಾರಯೇನಾಂ ಮಹಾಭಾಗಾಂ ಅಹಲ್ಯಾಂ ದೇವರೂಪಿಣೀಂ, ಈಕೆಗೆ ಈಗ ದಿವ್ಯರೂಪ ಬಂದಿದೆ. ಈ ಮಹಾತ್ಮಳನ್ನು ಉದ್ಧಾರ ಮಾಡು ಎಂದನು. ಸಜ್ಜನೆಯಾಗಿರುವ ಆ ಮಹಿಳೆಯನ್ನು ಅವರು ಕಂಡರು. ತಪಸ್ಸಿಂದ ಶುದ್ಧಳಾಗಿರುವ ಅವಳ ಮೂರ್ತಿತ್ವ ಕಾಣಿಸಿತು. ಇಷ್ಟು ಕಾಲವೂ ಚಂದ್ರನಿಗೆ ಹಿಮವೋ ಅಗ್ನಿಗೆ ಹೊಗೆಯೋ ಸೂರ್ಯನಿಗೆ ಮೋಡವೋ ಕವಿದಂತಿದ್ದಳು ಆಕೆ. ಆ ದೇಹದ ಕಾಂತಿಯು ಪ್ರಭೆಯೂ ಹೊರಗಿನ ಪ್ರಪಂಚಕ್ಕೆ ಕಾಣಿಸುವುದು ಕಷ್ಟವಾಗಿತ್ತು. ಅವುಗಳ ಬಗೆ ಪೂರ್ಣಚಂದ್ರನ ಹಾಗೆ ಅಥವಾ ಬೆಂಕಿಯ ಉರಿಯ ಹೊಳಪಿನಂತೆ ಅಥವಾ ಸೂರ್ಯನಂತೆ, ಈಗ ನಕ್ಷತ್ರದಂತೆ ಆಕೆ ಕಾಂತಿಗೊಂಡು ಕಾಣಿಸುತ್ತಿದ್ದಳು. ಈವರೆಗೂ ಇತರರ ಕಣ್ಣಿಗೆ ಅವಳು ಕಾಣಿಸದಾಗಿದ್ದಳು. ಯಾರ ಕಣ್ಣಿಗೂ ಬೀಳದಂತೆ ಅವಳಿರಬೇಕಿತ್ತು. ಯಾವದ್ ರಾಮಸ್ಯ ದರ್ಶನಂ, ರಾಮನ ದರ್ಶನವಾಗುವವರೆಗೆ ನಡೆದಿತ್ತು ಶಾಪ. ರಾಮನು ಆ ಸ್ಥಳಕ್ಕೆ ಹೋಗಿ ಅವಳ ಪಾದವನ್ನು ಮುಟ್ಟಿ ಆಕೆಗೆ ನಮಸ್ಕರಿಸಿದನು. ಲಕ್ಷ್ಮಣನು ಹಾಗೆಯೇ ಹಾಗೆಯೇ ಮಾಡಿದನು. ರಾಘವೌ ತದಸ್ತಸ್ಯಾಃ ಪಾದೌ ಜಗೃಹತುಸ್ತದಾ ಸ್ಮರಂತಿ ಗೌತಮವಚಃ ಪ್ರತಿಜಗ್ರಾಹ ಸಾ ಚ ತೌ ಪಾದ್ಯಮತ್ಯರ್ಂ ತಥಾತಿಥ್ಯಂ ಚಕಾರ ಸುಸಮಾಹಿತಾ. ತಪೋಬಲ ವಿಶುದ್ಧಾಂಗೀಂ ಗೌತಮಸ್ಯ ವಶಾನುಗಾಂ ಗೌತಮೋಸ್ಪಿ ಮಹಾತೇಜ ಅಹಲ್ಯಾ ಸಹಿತಃ ಸುಖೀ. ಗೌತಮನ ಮಾತುಗಳು ಆಕೆಯ ನೆನಪಿಗೆ ಬಂದವು. ಅಹಲೈಯು ಅವರಿಗೆ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಮನಸ್ಸಿನ ನೆಮ್ಮದಿಯಿಂದ ಅವರಿಗೆ ಆತಿಥ್ಯವನ್ನು ಕೊಟ್ಟಳು. ರಾಮನು ಅದನ್ನು ಸ್ವೀಕರಿಸುತ್ತಾನೆ. ಈ ಘಟನೆಗೆ ದೇವಲೋಕವೇ ಸಂತೋಷಪಡುತ್ತದೆ. ಇದು ಆಶ್ರಮಕ್ಕೆ ಪುನಃ ಗೌತಮನು ಬರುವಂತೆ ಮಾಡುತ್ತದೆ. ಋಷಿ, ಋಷಿಪತ್ನಿ ಮನಸ್ಸಿನಲ್ಲಿ ಸಂತೋಷಪಡುತ್ತಾರೆ. ತಪಸ್ಸಿನ ಮೂಲಕ ಅಹಲ್ಯ ಪರಿಶುದ್ಧಳಾದುದರಿಂದ ಅವರು ಪುನಃ ಆಮೇಲೆ ಒಂದಾಗುತ್ತಾರೆ. ಇಬ್ಬರೂ ಕೂಡಿ ಆತಿಥ್ಯವನ್ನು ಅರ್ಪಿಸುತ್ತಾರೆ. ವಿಶ್ವಾಮಿತ್ರನು ರಾಮಲಕ್ಷ್ಮಣರು ಮಿಥಿಲೆಯ ಕಡೆಗೆ ನಡೆದು ಹೋಗುತ್ತಾರೆ. ಇಲ್ಲಿ ವರ್ಣಿಸಿರುವಂತೆ ಕಥಾವರ್ಣನೆ ಮುಂದೆ ಬೆಳೆದ ಕತೆಯ ಯಾವ ಪಾಠಾಂತರಕ್ಕೂ ಮಾನವ ದೃಷ್ಟಿಯಿಂದಲಾಗಲಿ ಗುಣದಲ್ಲಿಯಾಗಲಿ ಕಡಮೆಯ ಚೆಲುವಿನದಲ್ಲ. ಮುಂದಿನ ಕತೆಗಳಲ್ಲಿ ಅಹಲೈಯನ್ನು ಕಲ್ಲಾಗಿ ಮಾರ್ಪಡಿಸುತ್ತಾರೆ. ರಾಮನ ಪಾದ ಅದನ್ನು ತಾಕುವವರೆಗೂ, ಇನ್ನೂ ಮುಂದಿನವರು ಒದೆಯುವವರೆಗೂ ಎನ್ನುತ್ತಾರೆ. ಆಕೆ ಶಾಪಗ್ರಸ್ತಳಾಗಿಯೇ ಇದ್ದಳು. ತರುವಾಯ ಅಹಲ್ಯ ಮನುಷ್ಯಳಾಗಿ ಪುನಃ ರೂಪಾಂತರಗೊಂಡಳು ಎಂಬಂತಿದೆ. ಆಶ್ರಮದ ಕತೆಯನ್ನು ಕೇಳಲು ರಾಮನ ಕುತೂಹಲ ಮತ್ತು ಪ್ರಶ್ನೆ, ವಿಶ್ವಾಮಿತ್ರನ ಪ್ರತಿಪಾದನೆ, ತಪ್ಪು ಮಾಡಿದ ಅಹಲೈಯ ಕತೆಯನ್ನು ಕೇಳಿದ ಒಡನೆಯೇ ಸಹಾನುಭೂತಿ ಉಂಟುಮಾಡುವಂತಿವೆ.
ಎಷ್ಟೋ ದೀರ್ಘಕಾಲ ಏಕಾಂಗಿಯಾಗಿ ಗಂಡನಿಂದ ವಿಮುಕ್ತಳಾಗಿ ಯಾರ ಕಣ್ಣಿಗೂ ಬೀಳದೆ ಲೋಕವೆಲ್ಲ ಉಪೇಕ್ಷೆಗೊಂಡು ಶಾಪಗೊಂಡಿದ್ದವಳು ತಪ್ಪಿಗೆ ಅತಿಯಾದ ಬೆಲೆಯನ್ನು ತೆತ್ತಾಗಿದೆ. ಸ್ವಂತ ಬದುಕಿನಲ್ಲಿ ವಿಶ್ವಾಮಿತ್ರನು ತಪ್ಪು ಮಾಡಿದವನೇ ಆದುದರಿಂದ ಮನುಷ್ಯ ದೇಹ ಎಷ್ಟು ದುರ್ಬಲವಾದುದು ಎಂದು ಅರಿತವನಾದುದರಿಂದ ರಾಮನಿಗೆ ತಾರಯನಾಂ ಎಂದುದಲ್ಲದೆ ಮಹಾಭಾಗಾಂ ಎಂದು ಕೂಡ ಹೇಳಿದ. ಪೂರ್ಣವಿರಾಮ ಪೂರ್ಣವಿರಾಮ ಪೂರ್ಣವಿರಾಮ. ಈ ಸಂತೋಷಕರ ಪರಿಣಾಮ ಪ್ರಸಂಗಕ್ಕೆ ಸಂಬಂಧಿಸಿದ ಮುಂದಿನ ಒಂದು ಸಣ್ಣ ಸಂಗತಿ ಇನ್ನಷ್ಟು ಭಾವ ತುಂಬುವ ಸಂದರ್ಭ. ಜನಕನ ಯಾಗಶಾಲೆಯಲ್ಲಿ ಅಹಲ್ಯಾಗೌತಮರ ಮಗನಾದ ಶತಾನಂದನು ಕೇಳುವ ಪ್ರಶ್ನೆ ಅದು. ಈ ಸುದ್ದಿಯನ್ನು ಕೇಳಿ ಅವನಿಗೆ ಬಹಳ ಸಂತೋಷವಾಗುತ್ತದೆ. ವಿಶ್ವಾಮಿತ್ರನು ರಾಮಲಕ್ಷ್ಮಣರನ್ನು ತನ್ನ ತಂದೆಯ ಆಶ್ರಮದೊಳಕ್ಕೆ ಕರೆದುಕೊಂಡು ಹೋಗಿದ್ದನೆ. ತಪಸ್ಸಿನ ಕಾಲ ಮುಗಿಯುವಂತೆ ರಾಮನು ನನ್ನ ತಾಯಿಯನ್ನು ಕಂಡನೆ. ಅವರಿಗೆ ಅನ್ನಪಾನಗಳನ್ನು ಸತ್ಕಾರವನ್ನು ತಾಯಿ ಸಲ್ಲಿಸಿದಳೆ. ಆಕೆಯು ಕೆಟ್ಟ ಸಂದರ್ಭದ ಕತೆಯನ್ನು ಇಂದ್ರನ ದುಷ್ಕರ್ಮವನ್ನು ರಾಮನು ಕೇಳಿದನೆ. ನನ್ನ ತಂದೆ ನನ್ನ ತಾಯಿಯನ್ನು ಪುನಃ ಸ್ವೀಕರಿಸಿದನೆ. ಆತನು ಆಕೆಯನ್ನು ಕ್ಷಮಿಸಿದನೆ. ಸಮಾಧಾನದಿಂದ ಆಕೆಯನ್ನು ಪುನಃ ಒಪ್ಪಿಕೊಂಡನೆ ಎಂಬವು ಶತಾನಂದನ ಪ್ರಶ್ನೆಗಳು. ಇವರು ಕೊಟ್ಟ ಸುದ್ದಿಯಿಂದ ಶತಾನಂದನಿಗೆ ನಿಜವಾಗಿ ಸಂತೋಷವಾಯಿತು. ಅಹಲೈಕತೆಯ ಈ ಪಾಠಕ್ಕೆ ನಮ್ಮ ಮನಸ್ಸು ಕೃತಜ್ಞವಾಗಿದೆ. ಭಾರದ್ವಾಜಾತಿಥ್ಯ. ಗುಹನನ್ನು ಕಂಡಾದ ಮೇಲೆ ಭರತನು ಅವನ ಸೈನ್ಯದವರು ಭರದ್ವಾಜಾಶ್ರಮವನ್ನು ಮುಟ್ಟುತ್ತಾರೆ. ತನ್ನ ಹಿಂದೆ ಬಂದಿದ್ದವರನ್ನು ಆಶ್ರಮದಿಂದ ಸ್ವಲ್ಪ ದೂರದಲ್ಲಿ ಉಳಿಸಿ ರಾಜವೇಷ ವಿಶೇಷವನ್ನು ಶಸ್ತ್ರಗಳನ್ನು ಕಳಚಿ ಪುರೋಹಿತನನ್ನು ಮುಂದಿಟ್ಟುಕೊಂಡು ಎರಡು ವಸ್ತ್ರಗಳಲ್ಲಿ ಕಾಲ್ನಡಿಗೆಯಲ್ಲಿ ಆಶ್ರಮವನ್ನು ಭರತನು ಪ್ರವೇಶಿಸುತ್ತಾನೆ. ದಶರಥನು ಸಾವೊಂದನ್ನು ಬಿಟ್ಟು ಉಳಿದೆಲ್ಲ ಸಂಗತಿಗಳನ್ನು ಕುರಿತು ಭರತನೊಡನೆ ಋಷಿ ಮಾತನಾಡುತ್ತಾನೆ. ಪ್ರತಿಯಾಗಿ ಆಶ್ರಮದಲ್ಲಿರುವ ಎಲ್ಲರ ಯೋಗಕ್ಷೇಮವನ್ನು ಇವರು ವಿಚಾರಿಸುತ್ತಾರೆ. ಭರದ್ವಾಜನಿಗೆ ರಾಮನಲ್ಲಿ ವಿಶೇಷ ಪ್ರೀತಿ, ವಿಶ್ವಾಸ. ರಾಜ್ಯವನ್ನು ಆಳಿಕೊಂಡಿರಬೇಕಾದ ಕಾಲದಲ್ಲಿ ಭರತನ ಈ ಪ್ರಯಾಣದ ಉದ್ದೇಶವೇನು ಎಂದು ಮುಚ್ಚು ಮರೆಯಿಲ್ಲದೆ ಆತನು ಕೇಳುತ್ತಾನೆ. ನನಗೇನೋ ಶಂಕೆ ಉಂಟಾಗಿದೆ. ತಾಯಿ ತಂದೆಯರು ದೇಶದಿಂದ ಹೊರಗಟ್ಟಿದಾಗ ಹೆಂಡತಿಯೊಡನೆಯೂ ರಾಮನು ಕಾಡಿಗೆ ಹೋಗಿದ್ದಾನೆ. ಅವನಿಗೆ ಯಾವ ಕೇಡನ್ನು ನೀನು ಬಯಸೆ ಎಂದು ಕೊಂಡಿದ್ದಾನೆ ಎಂದನು. ಭರತನಿಗೆ ಈ ಪ್ರಶ್ನೆ ನೋವುಂಟುಮಾಡುತ್ತದೆ. ಅವನ ಕಣ್ಣಿಂದ ನೀರು ಸುರಿದು, ವ್ಯಸನದಲ್ಲಿ ಸಾವನ್ನು ಅನುಭವಿಸುತ್ತಿರುವಂತೆ ನನಗಾಗುತ್ತಿದೆ. ನನ್ನ ತಾಯಿ ಮಾಡಿದ್ದು ನನ್ನ ಮನಸ್ಸಿಗೆ ಬರುವುದಿಲ್ಲ. ರಾಮನು ಎಲ್ಲಿರುವನೆಂದು ತಿಳಿಯಲು ಇಲ್ಲಿಗೆ ಬಂದಿದ್ದೇನೆ. ಅವನು ಅಯೋಧ್ಯೆಗೆ ಹಿಂದಿರುಗಬೇಕೆಂದು ಅವನನ್ನು ಬೇಡಿಕೊಳ್ಳಬೇಕೆಂದು. ಈಗ ಅವನೆಲ್ಲಿದ್ದಾನೆ ಎಂದು ಕೇಳಿದನು. ಪುರೋಹಿತರು ಋತ್ವಿಕರು ಈ ಮಾತುಗಳನ್ನು ಬಲಪಡಿಸುತ್ತಾರೆ. ಭರದ್ವಾಜನಿಗೆ ಇದರಿಂದ ಬಹಳ ಸಂತೋಷ. ಈ ಮಾತುಗಳನ್ನು ರಘುವಂಶದಲ್ಲಿ ಹುಟ್ಟಿದ ಒಬ್ಬನಿಗೆ ಈ ನಡತೆ ತುಂಬಾ ಯುಕ್ತವಾದುದು. ಗುರುಗಳಲ್ಲಿ ಮರ್ಯಾದೆ, ಸಂಯಮ, ಸಜ್ಜನಿಕೆಯ ನಡತೆ ನಿನ್ನ ವಂಶದವರಿಗೆ ಸಹಜ. ನಿನ್ನ ಸೈನ್ಯವನ್ನು ಆಶ್ರಮದ ಹೊರಗೆ ಉಳಿಸುವ ಅಗತ್ಯವಿಲ್ಲ. ನಮಗೆ ಅದರಿಂದ ತೊಂದರೆಯಾಗಬಹುದು. ಈ ಪ್ರದೇಶ ಕೆಡಬಹುದು ಎಂದು ನಿನಗೆ ಭೀತಿಯೇನು? ಅವರೆಲ್ಲರನ್ನೂ ಒಳಕ್ಕೆ ಬರಮಾಡು. ಈ ರಾತ್ರಿ ನೀವೆಲ್ಲ ನನ್ನ ಅತಿಥಿಗಳು. ಆಶ್ರಮದಲ್ಲಿ ಇಂದು ನಿಮಗೆಲ್ಲ ಆತಿಥ್ಯ ಸಲ್ಲಿಸುತ್ತೇನೆ ಎಂದನು. ಭರತನು ಹಾಗೆ ಮಾಡುತ್ತಾನೆ.
ಇದಾದ ಮೇಲೆ ಅಗ್ನಿಶಾಲೆಗೆ ತೆರಳಿದ ಭರದ್ವಾಜನು ತನ್ನ ತಪೋಬಲದಿಂದ ದಿವ್ಯಶಕ್ತಿಗಳನ್ನು ಆವಾಹನೆ ಮಾಡಿ ಆತಿಥ್ಯವನ್ನು ಒದಗಿಸುವಂತೆ ಮಾಡುತ್ತಾನೆ. ಈ ಘಟನೆ ಇಂಥ ಘಟನೆಗಳಿಗೆಲ್ಲ ಪರಮ ಮಾತೃಕೆಯಂತಿದೆ. ಇದರ ಪ್ರಮಾಣ, ವರ್ಣರಂಜನೆ ದಿವ್ಯಮಾದರಿಯದು. ವಿಶ್ವಕರ್ಮನು ಬಂದು ಪಾಳೆಯವನ್ನು ರಚಿಸುತ್ತಾನೆ, ವಾಸಸ್ಥಾನಗಳನ್ನು ಮಾಡುತ್ತಾನೆ. ಮೂವರು ದಿಕ್ಷಾಲಕರು ನದಿಯ ಎಲ್ಲ ದೇವತೆಗಳು ಬಂದು ಖರ್ಜೂರದ ಪಾನಗಳನ್ನು ಇತರ ಸುರೆಗಳನ್ನು ಒದಗಿಸುತ್ತಾರೆ. ಇನ್ನು ಕೆಲವು ತಣ್ಣನೆಯ ಜಲವಿಶೇಷಗಳನ್ನು ಕಬ್ಬಿನ ರಸಗಳನ್ನು ಒದಗಿಸುತ್ತಾರೆ. ಹಾಹಾ, ಹೂಹೂ ಎಂಬ ಸಂಗೀತಗಾರರೊಡನೆ ವಿಶ್ವಾಸು, ಗಂಧರ್ವರು ಬರುತ್ತಾರೆ. ನೃತ್ಯಕ್ಕೂ ಗೀತಕ್ಕೂ ಎಲ್ಲ ವಾದ್ಯ ವಿಶೇಷಗಳೊಡನೆಯೂ ತುಂಬುರರೊಡನೆಯೂ ಬ್ರಹ್ಮ ಇಂದ್ರರ ಸಭಾಸ್ಥಾನಗಳಿಂದ ಅಪ್ಸರೆಯರು ಚೆಲುವೆಯರು ಬರುತ್ತಾರೆ. ಉಪವನದ ಮತ್ತು ತೋಟದ ಸಂಪತ್ತೆಲ್ಲ ಎದರೆ ಕುಬೇರನ ಚಿತ್ರರಥ ಅಲ್ಲಿ ಸ್ಥಾಪಿತವಾಗುತ್ತದೆ. ಉಡುಗೆಗಳು ಆಭರಣಗಳು ಮೆರೆಯುತ್ತವೆ. ಸಮಸ್ತ ವಸ್ತ್ರಾಭರಣಗಳು ದೇವಲೋಕದ ಚೆಲುವೆಯರು ಇಳಿದು ಬಂದಿರುತ್ತಾರೆ. ಕೆಲವರು ಪುಷ್ಕಳವಾಗಿ ತಿಂಡಿತೀರ್ಥಗಳನ್ನು ತರುತ್ತಾರೆ. ಹೂ, ಮಾಲಿಕೆ, ಪಾನ, ಭೋಜ್ಯಗಳು ವಿಪುಲವಾಗಿ ಬೇರೆ ಬೇರೆಯಾಗಿ ಬರುತ್ತವೆ. ಆಶ್ರಮದಲ್ಲಿ ಒಂದು ಸ್ವರ್ಗವೇ ನಿರ್ಯಾಣವಾಗುತ್ತದೆ. ರಾಜ ಭರತನಿಗಾಗಿ ಉದ್ದೇಶಪಟ್ಟು ಸುರಚಿತವಾದ ಸುಸಜ್ಜಿತವಾದ ಡೇರೆಯೊಳಕ್ಕೆ ಭರತನನ್ನು ಕೊಂಡೊಯ್ದು ಸಂಪನ್ನವೂ ವೈಭವಯುತವೂ ಆದ ಒಂದು ಸ್ವರ್ಣಸಿಂಹಾಸನಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ಕುಳ್ಳಿರಲು ಹೇಳುತ್ತಾರೆ. ಭರತನಾದರೋ ಸಿಂಹಾಸನದ ಸುತ್ತ ಮೂರು ಸಲ ಸುತ್ತಿ ಹೋಗಿ ರಾಮನ ಪ್ರವೇಶವನ್ನು ಅಲ್ಲಿಗೆ ಆಮಂತ್ರಿಸಿ ಕೈಗೆ ಒಂದು ಚಾಮರವನ್ನೆತ್ತಿಕೊಂಡು ಅದನ್ನು ಬೀಸುತ್ತಾ ಆವಾಹಿತಮೂರ್ತಿಗೆ ಸೇವೆ ಸಲ್ಲಿಸಿ ಮಂತ್ರಿಗಳಿಗಾಗಿ ಏರ್ಪಡಿಸಿದ್ದ ಪೀಠವೊಂದರಲ್ಲಿ ತಾನು ಕುಳಿತುಕೊಳ್ಳುತ್ತಾನೆ. ಹಾಲಿನ ಹಳ್ಳಗಳು ಹರಿಯುತ್ತವೆ. ಸುಖಭೋಗಗಳಿಗಾಗಿ ಇತರ ಏರ್ಪಾಡುಗಳು ಆಗಿರುತ್ತವೆ. ಕುಬೇರನು ಕಳಿಸಿರಲು ಚಿನ್ನ, ಕೆಂಪು, ಮುತ್ತು ಹವಳಗಳಿಂದ ಅಲಂಕೃತರಾದ ಚೆಲುವೆಯರು ಬಂದು ನಿಲ್ಲುತ್ತಾರೆ. ಅಪ್ಪಿಕೊಂಡ ಜನವನ್ನು ಉನ್ಮಾದಗೊಳಿಸುವ ಚೆಲುವು ಅವರದು. ಸ್ವರ್ಗದ ನರ್ತಕರು ನೃತ್ಯಗಳನ್ನು ಆರಂಭಿಸುತ್ತಾರೆ. ಈ ಪ್ರಯೋಗ ಕ್ಷೇತ್ರದಲ್ಲಿ ತೋಟದ ಮರಗಳೇ ಮನುಷ್ಯರ ಆಕೃತಿ ತಾಳಿ ಕೈಗಳನ್ನು ಕಟ್ಟಿಕೊಂಡು ಕುಣಿಯುತ್ತವೆ, ಹಾಡುತ್ತವೆ. ಭರತನ ಸಿಬ್ಬಂದಿಯವರನ್ನು ಎಲ್ಲ ಬಗೆಯ ವಿನೋದ ವಿಲಾಸಗಳಿಂದಲೂ ರಂಜಿಸುತ್ತಾರೆ. ಸಾವಿರಾರು ಮಂದಿ ಸುಂದರಿಯರು ಕಾಣಿಸಿಕೊಂಡು ತಿಂಡಿ ತೀರ್ಥಗಳನ್ನು ಕಂಠಪೂರ್ತಿ ಸ್ವೀಕರಿಸುವಂತೆ ಎಲ್ಲರಿಗೂ ಉಪಚಾರ ಹೇಳುತ್ತಾರೆ. ಒಬ್ಬೊಬ್ಬ ಸೈನಿಕನಿಗೆ ಏಳೆಂಟು ಮಂದಿ ಹೆಂಗಸರು ಬಂದು ಅಭ್ಯಂಜನಗಳನ್ನು ನೀಡುತ್ತಾರೆ. ಮೃದುವಾಗಿ ಅವರ ಮೈಗಳನ್ನು ನೀವುತ್ತಾರೆ. ಸ್ನಾನವಾದ ಮೇಲೆ ಬಳಸಲು ಉಡುಪುಗಳನ್ನು ಪಾನಗಳನ್ನು ಒಡನೆಯೇ ಕೊಡುತ್ತಾರೆ. ಕುದುರೆ, ಆನೆ, ಒಂಟೆ ಎಲ್ಲವನ್ನೂ ತಕ್ಕ ಹಾಗೆ ನೋಡಿಕೊಳ್ಳುತ್ತಾರೆ. ಸೈನ್ಯಕ್ಕೆ ಪರಿಷ್ಕಾರವಾಗಿ ಊಟ ಮಾಡಿಸುತ್ತಾರೆ. ಲಾಯದ ಆಳಿಗೆ ಆಗ ತನ್ನ ಕುದುರೆಯ ಗುರುತು ಸಿಕ್ಕದು, ಆನೆಯನ್ನು ನೋಡಿಕೊಳ್ಳುವವನಿಗೆ ತನ್ನ ಆನೆಯ ಗುರುತು ಮರೆತು ಹೋಗುತ್ತದೆ. ಈ ಸುಖಭೋಗಗಳಿಂದ ಅವರಿಗೆ ಸಂತೋಷ, ತೃಪ್ತಿ ಬರುತ್ತವೆ. ಈ ಮಹೋತ್ಸವದಲ್ಲಿ ಅವರಾಡುವ ಮಾತುಗಳು: ನೈವಾಯೋಧ್ಯಾಂ ಗಮಿಷ್ಯಾಮೋ ನ ಗಮಿಷ್ಯಾಮ ದಂಡಕಾನ್ ಕುಶಲಂ ಭರತಸ್ಯಾಸ್ತು ರಾಮಾಯಸ್ತು ತಥಾ ಸುಖಂ. ಎಂದರೆ ನಾವು ಅಯೋಧ್ಯೆಗೆ ಹೋಗುವುದಿಲ್ಲ, ದಂಡಕಕ್ಕೆ ಹೋಗುವುದಿಲ್ಲ. ಭರತನು ಸುಖವಾಗಿರಲಿ, ರಾಮನು ಸುಖವಾಗಿರಲಿ ಎಂದರು. ಕಾಲ್ಗಳದವರು ವೀರರು ಆನೆ ಕುದುರೆಗಳನ್ನು ನೋಡಿಕೊಳ್ಳುವ ಸೇವಕರು ತಮ್ಮ ಮೇಲೆ ಯಾವ ಸ್ವಾಮಿಯೂ ಇಲ್ಲವೆಂಬಂತೆ ಮಾತಾಡತೊಡಗುತ್ತಾರೆ. ಸ್ವರ್ಗೋಸಿಂ, ಇದು ಸ್ವರ್ಗ ಎನ್ನುತ್ತಾರೆ.
ನೃತ್ಯ ಗೀತ ಔತಣಗಳನ್ನು ಕವಿ ವರ್ಣಿಸುವಾಗ ಬಗೆಬಗೆಯ ಭಕ್ಷ್ಯ ಭೋಜ್ಯಗಳು, ವಿಧ ವಿಧ ಮಾಂಸ, ಪಾನ, ಹಣ್ಣರಸ, ಪಾತ್ರೆಗಳ ತುಂಬ ಅಕ್ಕಿಯ ಬಿಳಿ ಅನ್ನ ಇವು ವಿವರಣೆಗೊಳ್ಳುತ್ತವೆ. ಊಟ.